ಹೆಸರೇ ಹೇಳುವ ಹಾಗೆ Jana Nayaka. Jana Nayaka ಅಂತ ಅಂದ್ರೆ ಜನರಿಂದ ಆಯ್ಕೆಯಾಗಿರುವಂಥವರು, ಅಂದ್ರೆ ನಮ್ಮ ರಾಜಕೀಯ ಜನಪ್ರತಿನಿಧಿಗಳು. ಅವರಿಂದ ಜನರಿಗೆ ಸಾಕಷ್ಟು ನಿರೀಕ್ಷೆಗಳಿರ್ತವೆ. ನಮಗೆ ಅನುದಾನ ಎಷ್ಟು ತಂದರು, ನಮ್ಮ ಕಷ್ಟಗಳಿಗೆ ಎಷ್ಟರ ಮಟ್ಟಿಗೆ ಶಾಸಕರು ಸ್ಪಂದಿಸಿದ್ರು, ಜೊತೆಗೆ ನಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಇರುವಂತಹ ಸಮಸ್ಯೆಗಳಿಗೆ ಶಾಸಕರಿಂದ ಏನೆಲ್ಲ ಅಭಿವೃದ್ಧಿ ಕೆಲಸಗಳಾಗಿದ್ದಾವೆ, ಇದೆಲ್ಲದರ ಬಗ್ಗೆಯೂ ಕೂಡ ಸಾಕಷ್ಟು ಪ್ರಶ್ನೆಗಳು ಜನರನ್ನ ಕಾಡ್ತಾನೆ ಇರುತ್ತವೆ. ಜೊತೆಗೆ ಆ ಶಾಸಕರಿಂದ ಅವರಿಗೆ ಬಹಳಷ್ಟು ನಿರೀಕ್ಷೆಗಳು ಕೂಡ ಇರ್ತವೆ. ಈ ನಿಟ್ಟಿನಲ್ಲಿ ನಾವು ಈ Jana Nayaka ಕಾರ್ಯಕ್ರಮದ ಮುಖೇನ ಬಹಳಷ್ಟು ಜನ ಜನನಾಯಕರನ್ನ ಮಾತನಾಡಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಈಗಲೂ ಕೂಡ ನನ್ನ ಜೊತೆಗೆ ವಿಶ ಕ್ಷೇತ್ರದ ಶಾಸಕರು mahendra tammannavar ಅವರೇ ಇದ್ದಾರೆ. ಅವರನ್ನ welcome ಮಾಡ್ಕೊಡ್ತೀನಿ ಕಾರ್ಯಕ್ರಮಕ್ಕೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ. ಸರ್, ನೀವು ನಮಗೆ ಗೊತ್ತಿರುವ ಹಾಗೆ ರಾಜಕಾರಣಕ್ಕೆ ಬಹಳಷ್ಟು ತಡವಾಗಿ ಎಂಟ್ರಿ ಕೊಟ್ರಿ, ಆದರೆ ಜನರ ಪ್ರೀತಿಯನ್ನ ಹೆಚ್ಚಾಗಿ ಗಳಿಸಿದ್ದೀರಿ ಇತ್ತೀಚಿನ ದಿನಗಳಲ್ಲಿ. ಮೊದಲ ಬಾರಿಗೆ ಶಾಸಕರಾಗಿದ್ದೀರಿ, ಹೇಗೆ ನಡೀತಾ ಇದೆ ಸರ್ ಕೆಲಸ?
ಸರ್, ನಾನು ರಾಜಕೀಯಕ್ಕೇನು ಹೊಸಬನಲ್ಲ.
ಹ್ಮ್
ಸುಮಾರು ಎರಡು ಸಾವಿರದ ನಾಲ್ಕರಿಂದನೇ ನಾನು ರಾಜಕೀಯ ರಾಜಕಾರಣದಲ್ಲಿರುವಂಥವನು.
ಹ್ಮ್
ಎರಡು ಸಾವಿರದ ನಾಲ್ಕರಲ್ಲಿ ನಾನು ಒಂದು ಪಕ್ಷದಿಂದ ಟಿಕೆಟ್ ಕೇಳಿದ್ದೆ.
ಓಕೆ
ಬಟ್ ಲಾಸ್ಟ್ ಏನೋ ಅನಿವಾರ್ಯ ಕಾರಣಗಳಿಂದ ಟಿಕೆಟ್ ಸಿಗಲಿಲ್ಲ.
ಹ್ಮ್
ಬಟ್ ಆವಾಗಿಂದನೂ ನಾನು ಜನಸಂಪರ್ಕದಲ್ಲಿದ್ದೀನಿ.
ಹ್ಮ್
ಅದೇ ಪ್ರಕಾರ ಎರಡು ಸಾವಿರದ ತಮಗೆ ಗೊತ್ತಿದ್ದಾಗ ಎಂಟರಾಗ ನನಗೆ ಭಾರತೀಯ ಜನತಾ ಪಕ್ಷದಿಂದ ಟಿಕೆಟ್ ಸಿಗುವಂಥದ್ದಾಯಿತು.
ಟಿಕೆಟ್ ಸಿಕ್ತು. ಹ್ಮ್
ಈ ಕ್ಷೇತ್ರ ಜನ ನನಗೆ ಒಳ್ಳೆಯ ರೀತಿಯಾಗಿಯೇ ಆಶೀರ್ವಾದ ಮಾಡಿದರು.
ಹ್ಮ್ ಸರ್, ರಾಜಕಾರಣ ನಿಮ್ಗೆ ಹೊಸದಲ್ಲ, ರಾಜಕಾರಣಕ್ಕೆ ಬರಬೇಕು ಅಂತ ಯಾಕೆ ಅನಿಸ್ತು ಸರ್?
ಇಲ್ಲ, ಒಂದು ಅವಕಾಶ ಸರ್.
ಹ್ಮ್
ಇವತ್ತು ತಮಗೆ ಗೊತ್ತಿರ್ಬೋದು, ಈ ರಾಯಬಾಗ್ ತಾಲೂಕದಲ್ಲಿ ಒಂದು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ, kudachi ಮತ್ತು ರಾಯಬಾಗ್ ಎರಡು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ.
ಹ್ಮ್ ಹ್ಮ್ ಕರೆಕ್ಟ್.
ಇಲ್ಲಿ ನಮ್ಮ ನಮ್ಮ ಕುಟುಂಬಕ್ಕೆ ಒಳ್ಳೆಯ ಹೆಸರಿದೆ, ಶಿಕ್ಷಣದಲ್ಲಿ ಭಾಳ ಒಳ್ಳೆಯ ಹೆಸರಿದೆ.
ಹ್ಮ್ ಹ್ಮ್ ಹ್ಮ್
ಒಂದು ಅವಕಾಶ ರಾಜಕಾರಣದಲ್ಲಿ ನಾವು ಏನಾದರೂ ಮಾಡಬೇಕು, ಶಿಕ್ಷಣ ಕ್ಷೇತ್ರದಲ್ಲಿದ್ದೀವಿ, ಒಳ್ಳೆಯ ಹೆಸರಿದೆ, ಏನಾದರೂ ರಾಜಕಾರಣಕ್ಕೆ ಬರಬೇಕು, ಏನಾದರೂ ಮಾಡಬೇಕು ಅನ್ನೋ ಒಂದು ವಿಚಾರ ಇಟ್ಕೊಂಡು ನಮ್ಮ ಮನೆಯವರೆಲ್ಲರೂ ನನ್ನನ್ನು ರಾಜಕಾರಣಕ್ಕೆ ಬಿಟ್ಟರು.
ಹ್ಮ್ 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 ಓಕೆ, ಈಗ ಈಗ ಎಲ್ಲ ನಿಮ್ಮ ಕ್ಷೇತ್ರದ ಮತದಾರರಿಗೆ ಒಂದು ಪ್ರಶ್ನೆ ಇರುತ್ತೆ, ಅಂದರೆ ನಮ್ಮ ಶಾಸಕರು ನಮ್ಮ ಜನನಾಯಕರು ಅಂತ ಅಂದಾಗ ಅವರ ಲೈಫ್ ಸ್ಟೈಲ್ ಹೇಗಿರುತ್ತೆ, ಅವ್ರ ಕುಟುಂಬದಲ್ಲಿ ಯಾರ್ಯಾರಿದ್ದಾರೆ, ಸೊ ಒಂದು ಪ್ರಶ್ನೆ ಸರ್, ಅದ್ರ ಬಗ್ಗೆ ಏನು ಹೇಳ್ತೀರಿ? ನಿಮ್ಮ ಕುಟುಂಬದಲ್ಲಿ ಯಾರ್ಯಾರಿದ್ದಾರೆ, ಅವ್ರು ಏನು ಮಾಡ್ಕೊಂಡಿದ್ದಾರೆ?
ಇಲ್ಲ, ನಮ್ಮ ಕುಟುಂಬದಲ್ಲಿ ರಾಜಕಾರಣದಾಗ ಯಾರಿಲ್ಲ ಸರ್, ಯಾರಿಲ್ಲ.
ಹಾಂ ಹಾಂ ಹಾಂ
ನಾನೇ ಫಸ್ಟಿಗೆ ಬಂದ ಬಂದವನು ರಾಜಕಾರಣಕ್ಕೆ.
ಓಕೆ.
ಯಾಕಂದ್ರೆ ನಾನು, ನೀವು ವಿಚಿತ್ರ ಅಂತಂದರೂ ಏನಿಲ್ಲ, ನಾನು ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯನೂ ಕೂಡ ಆಗಿಲ್ಲ.
ಹ್ಞೂ
ನಾನು ನಾನು ಡೈರೆಕ್ಟ್ ಬಂದದ್ದು ಎಮ್ ಎಲ್ ಎ ಚುನಾವಣೆಗೆ ಬಂದದ್ದು, ಎಮ್ ಎಲ್ ಎನೇ ಆದದ್ದು.
ಓ
ಹ್ಞೂ ಡೈರೆಕ್ಟ್ಲಿ.
ಸೊ ಅದೇ ಈಗ ಬೇಸಿಕಲಿ ರಾಜಕಾರಣಕ್ಕೆ ಬರೋರು ಒಂದು ಗ್ರಾಮ ಪಂಚಾಯತಿ ಚುನಾವಣೆಯಿಂದ ಸ್ಪರ್ಧೆ ಮಾಡಿ ಅಲ್ಲೆಲ್ಲ ಕೆಲಸ ಮಾಡಿಕೊಂಡು ಎಮ್ ಎಲ್ ಎ ಆಗೋದನ್ನ ನೋಡಿದ್ದೀವಿ. ನೀವು ಹೆಂಗೆ ಸರ್ ಡೈರೆಕ್ಟ್ ಆಗಿ ಎಂಟ್ರಿ ಕೊಟ್ಟಿದ್ದು?
ಇಲ್ಲ, ನನಗೆ ಅವಕಾಶ ಅದೇ ಜನರ ಏನೋ ಏನೋ ಗೊತ್ತಿಲ್ಲ, ಜನರ ಆಶೀರ್ವಾದ ಅವಕಾಶ ನನಗೆ ಡೈರೆಕ್ಟ್ಲಿ ಬರುವಂಥ ಅವಕಾಶ ಸಿಕ್ತು. ನಾನು ಡೈರೆಕ್ಟ್ಲಿ ರಾಷ್ಟ್ರೀಯ ಬಿ ಜೆ ಪಿ ಟಿಕೆಟ್ ತೊಗೊಂಡು ನಿಂತೆ, ಕಡೆಗೆ ಕಾಂಗ್ರೆಸ್ ಟಿಕೆಟನ್ನು ನನಗೆ ಕೊಡುವಂಥದ್ದು ಮಾಡಿ ಈ ಸಲ ನಾನು ಪ್ರೆಸೆಂಟ್ ಕಾಂಗ್ರೆಸ್ ಪಕ್ಷದ ಶಾಸಕ.
ಎಸ್ ಸರ್, ವಿಷಯಕ್ಕೆ ಬರೋಣ. ಈಗ ಎಲೆಕ್ಷನ್ ಟೈಮ್ ಬರುತ್ತೆ, ನಿಮಗೆ ಟಿಕೆಟ್ ಸಿಗುತ್ತೆ ಕಾಂಗ್ರೆಸ್ ಪಕ್ಷದಿಂದ. ಆ ಸಂದರ್ಭದಲ್ಲಿ ಒಂದಿಷ್ಟು ಭರವಸೆಗಳನ್ನು ಕಾಂಗ್ರೆಸ್ ಪಕ್ಷವೂ ಕೊಡುತ್ತೆ, ಇಲ್ಲಿನ ಮತದಾರರಿಗೆ ನೀವು ಕೂಡ ಕೊಡ್ತೀರಾ. ಸೊ ನೀವು ಕೊಟ್ಟಂಥ ಭರವಸೆಗಳನ್ನು ಈಡೇರಿಸಿದ್ದೀರಾ? ಎಷ್ಟರ ಮಟ್ಟಿಗೆ ಈಡೇರಿಸಿದ್ದೀರಾ?
ಈ ಜನರಿಗೆ ಐದು ಗ್ಯಾರಂಟಿ ನಮ್ಮ ಸರ್ಕಾರ ಕೊಟ್ಟಿತ್ತು.
ಓಕೆ
ಒಂದು ಗೃಹಲಕ್ಷ್ಮಿ, ಪ್ರತಿ ಒಂದು ಕುಟುಂಬಕ್ಕೆ ಎರಡು ಸಾವಿರ ರೂಪಾಯಿ ಕೊಡಬೇಕು, ಆ ಕುಟುಂಬದ ಒಂದು ಏನು ಆರ್ಥಿಕ ಮಟ್ಟವನ್ನು ಜಾಸ್ತಿ ಮಾಡಬೇಕು, ಆ ಕುಟುಂಬಕ್ಕೆ ಎರಡು ಸಾವಿರ ರೂಪಾಯಿ ಅವು ಜೀವನಕ್ಕೆ ಆಧಾರ ಆಗಿ ಇರಬೇಕು ಅನ್ನೋ ಒಂದು ದೃಷ್ಟಿ ಇಟ್ಟುಕೊಂಡು ಒಂದು ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಅಂತ ಅನೌನ್ಸ್ ಮಾಡ್ತು. ಆಮೇಲೆ ಗೃಹ ಜ್ಯೋತಿ, ಇವತ್ತು ತಾವು Karnataka ದಲ್ಲಿ ನೋಡಿ, ಇವತ್ತು ನಾನು ಶ್ರೀಮಂತ ಇದ್ರೂ ಬಿಟ್ಟು ಬಿಲ್ ಕಟ್ಟಂಗಿಲ್ಲ, ನಾನು ಬಡವ ಇದ್ರೂ ಬಿಲ್ ಕಟ್ಟಂಗಿಲ್ಲ.
ಓಕೆ
ಮುನ್ನೂರು ಯೂನಿಟ್ ಮಟ್ಟ ಹೀಗೆ ಪ್ರತಿಯೊಬ್ಬರಿಗೂ ಕರೆಂಟ್ ಫ್ರೀಯಾಗಿ ಕೊಡುವಂಥ ಕೆಲಸ ಮಾಡ್ತು. ಈ ಶಕ್ತಿ ಯೋಜನೆ, ಏನು ಶಕ್ತಿ ಯೋಜನೆ ಅಂತಂದ್ರೆ ಇವತ್ತು ಈ ಮಹಿಳೆ ತನ್ನ ಸ್ವತಂತ್ರವಾಗಿ ತಿರುಗಾಡಬೇಕು, ಹೋಗಬೇಕು, ಎಲ್ಲಾದರೂ ಧಾರ್ಮಿಕ ಕೇಂದ್ರಗಳಿಗೆ ಹೋಗಬೇಕು, ಎಲ್ಲಾದರೂ ತನ್ನ ಸಂಬಂಧಿಕರ ಮನೆಗೆ ಹೋಗಬೇಕು ಎನ್ನುವ ಒಂದು ದೃಷ್ಟಿ ಇಟ್ಟುಕೊಂಡು ನಾವು ಬಸ್ ಫ್ರೀ ಮಾಡುವಂಥ ಕೆಲಸ ಮಾಡಿದ್ರು. ಸುಮಾರು ಎರಡು ವರ್ಷ ಎರಡು ತಿಂಗಳು ಅಥವಾ ಮೂರು ತಿಂಗಳು ಐದು ನೂರು ಕೋಟಿ ಜನ ಈ ಮಹಿಳೆಯರ ಆ ಬಸ್ಸಿನಲ್ಲಿ ತಿರುಗಾಡಿದಾರೆ ಅಂತಂದ್ರೆ, ಅಂದರೆ ಅಂದ್ರೆ ಆ ಯೋಜನೆ ನಾವು ಕೊಟ್ಟಂಥ, ನಮ್ಮ ಪಕ್ಷದ ನಾಯಕರು ಕೊಟ್ಟಂಥ ಯೋಜನೆ ಎಷ್ಟು ಗಟ್ಟಿಯಾಗಿದೆ ಅಂತಂತ ಅನ್ ಒಂದು ತಾವು ಅರ್ಥ ಮಾಡ್ಕೋಬೇಕಾಗತ್ತೆ.
ಓಡಾಡಿದ್ದಾರೆ. ಸೊ ಒಂದ್ ಕಡೆ ಗ್ಯಾರಂಟಿ ಯೋಜನೆಗಳು, ಮತ್ತೊಂದ್ ಕಡೆ ಕುಡಚಿ ವಿಧಾನಸಭಾ ಕ್ಷೇತ್ರಕ್ಕೆ ಶಾಸಕರು ಏನು ತಮ್ಮಣ್ಣವರು ಏನ್ ಮಾಡಿದ್ದಾರೆ?
ಇವತ್ತು ನಾವು ಕುಡಚಿ ವಿಧಾನಸಭಾ ಕ್ಷೇತ್ರ ಎಂಥದಪ್ಪ ಅಂತಂತಂದರೆ ಇದು Karnataka ದಲ್ಲೇ ಅತಿ ಸಣ್ಣದ ಒಂದು ವಿಧಾನಸಭಾ ಕ್ಷೇತ್ರ.
ಓಕೆ.
ಇಲ್ಲಿ ಬರ್ತಕ್ಕಂಥವು ಮೂರು ಪುರಸಭೆ ಬರ್ತದೆ, ಒಂದು ಇಪ್ಪತ್ತೊಂಬತ್ತು ಸ್ಮಾಲ್ ಸ್ಮಾಲ್ ವಿಲೇಜ್ಗಳು ಬರ್ತಾವೆ. ವೋಟರ್ಸ್ ಅಷ್ಟೇ ಇದ್ದಾರೆ. ಏನಾಗಿಬಿಟ್ಟೈತೆ ನಮ್ಮದೆಲ್ಲ ಇಲ್ಲಿ ಶುಗರ್ ಕೇನ್. ಈಗ ಒಂದು ಕಡೆ ಕೃಷ್ಣಾ ರಿವರ್ ಇದ್ದರೆ ಒಂದು ಕಟ ಒಂದು ಕಡೆ ಘಟಪ್ರಭಾ ರಿವರ್ ಇದೆ. ಈಗ ನಮಗೆ ಘಟಪ್ರಭಾ ರಿವರ್ದಿಂದ ಕೆಲವೊಂದು ನೀರಾವರಿಗೆ ಸಂಬಂಧಪಟ್ಟಂಗೆ, ಯಾಕಂದ್ರೆ ನಾವು ಮೂಲಭೂತವಾಗಿ ಇಲ್ಲೇ ಇರೋದ್ರಿಂದ ನನಗೆ ಅದು ಅದು ಆ ಆ ಒಂದು ತೊಂದರೆ ಏನಾಗತೈತೆ ರೈತರಿಗೆ ಅಂತ ಅನ್ನೋದು ಒಂದು ತೊಂದರೆ ನನಗೆ ಗೊತ್ತಿರೋದ್ರಿಂದ ತಾವು ಲಾಸ್ಟ್ ಟೈಮ್ ಬಜೆಟ್ ಒಳಗೆ ನಾನು ಒಂದು ಕರಿಸಿದ್ದೇಶ್ವರ ಯಾತ ನೀರಾವರಿ ಅಂಥೇಳಿ ಒಂದು ಪ್ರೊಜೆಕ್ಟ್ ತೊಗೊಂಡೆ. ನಾನು ಕ್ಯಾಬಿನೆಟಲ್ಲಿ ನಾನು ಡಿ ಕೆ ಶಿವಕುಮಾರ್ ಸಹ ಸಾಹೇಬ್ರ ಕಡೆ ಹೋದಾಗ ನನಗೆ ಇದೊಂದು ಭಾಳ ಅವಶ್ಯಕತೆ ಐತೆ, ಯಾಕಂತಂದ್ರೆ ಘಟಪ್ರಭಾದಿಂದ ಬರ್ತಕ್ಕಂಥ ನೀರು ಈ ಟೇಲ್ ಎಂಡ್ ಹಳ್ಳಿಗಳಿಗೆ ಒಂದು ಏಳೆಂಟು ಹಳ್ಳಿಗಳಿಗೆ ಹೋಗಂಗಿಲ್ಲ, ಅವ್ರ ಕಬ್ಬಿಗೆ ನೀರು ಪ ಸರಿಯಾಗಿ ಮುಟ್ಟಂಗಿಲ್ಲ ಅಂತ ಅನ್ನೋ ಒಂದು ದೃಷ್ಟಿ ಇಟ್ಟುಕೊಂಡು ನಾನು ಅವ್ರ ಮನವರಿಕೆ ಮಾಡಿ ಕೊಟ್ಟ ಹೇಳಿದಾಗ ಒಂದು ಟೂ ಹಂಡ್ರೆಡ್ ಕ್ರೋರ್ ಎರಡು ನೂರು ಕೋಟಿ ರೂಪಾಯಿ ಒಂದು ಲಾಸ್ಟ್ ಬಜೆಟ್ನಲ್ಲಿ ಇಡುವಂಥ ಕೆಲಸ ಅದನ್ನು ಮಾಡಿದ್ದಾರೆ.
ಓಕೆ
ಇನ್ನೇನು ಒಂದು ನನಗನ್ಸಿದ ಮಟ್ಟಿಗೆ ಒಂದು ಹದಿನೈದು ದಿವಸ ಅಥವಾ ಒಂದು ತಿಂಗಳದಾಗ ಅದು ಕ್ಯಾಬಿನೆಟಿಗೆ ಬರುತ್ತೆ. ಕ್ಯಾಬಿನೆಟ್ ಒಳಗೆ ಅಪ್ರೂವಲ್ ಹಾಕ್ಕೊಂಡು ಅದನ್ನು ಟೆಂಡ್ರ್ ಮಾಡುವಂಥ ಕೆಲಸ ಒಂದು ಬರುವಂಥ ಒಂದು ಎರಡು ತಿಂಗಳೊಳಗೆ ಮಾಡಿ ಮಾಡ್ತೀನಿ.